ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಇದು ಸಂಜೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ನಾನು ಲಾಗು. ಇವತ್ತು ಲಾಗ್ ಅನ್ನೋದಕ್ಕಿಂತ ಒಂದು ಅಡುಗೆ ತೋರಿಸ್ಕೊಡೋಣ, ಸ್ಪೆಷಲ್ ಅಡುಗೆ. ಅಂದರೆ ಹಿಂದಿನ ಕಾಲದಲ್ಲಿ ಅಜ್ಜಿರೆಲ್ಲ ಮಾಡ್ತಾಯಿದ್ರಲ್ಲ, ನಮ್ಮ ಅಜ್ಜಿ ಮತ್ತು ನಮ್ಮಮ್ಮನೂ ಮಾಡ್ತಾರೆ. ತುಂಬ ಟೇಸ್ಟ್, ಸಖತ್ತ ಟೇಸ್ಟ್ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಯಾವಾಗಲೂ ಮಾಮೂಲಿ ಇಡ್ಲಿ ಎಲ್ಲರೂ ತಿಂದೇ ತಿಂತಿರ್ತೀವಿ, ಮತ್ತು ಕಾಳುಗಳು ಸ್ವಲ್ಪ ಹಾಕ್ಬಿಟ್ಟು ವಡೆ ಥರ ಮಾಡ್ತಿರ್ತೀವಿ, ಅಂದರೆ ಎಣ್ಣೆಲಿ ಡೀಪ್ ಫ್ರೈ ಮಾಡ್ತೀವಲ್ವ ಆ ಥರ. ಬಟ್ ಇದಾಗಲ್ಲ, ಇದು ಅಬೆ ವಡೆ ಥರ ಮಾಡೋದು, ಅಂದರೆ ಅಬೆಲೇ ಬೇಯಿಸೋದು ಇಡ್ಲಿ ಥರನೇ. ನೋಡಿ, ನಾನು ನೈಟು ನೆನಾಕೋಣ ಅಂತ ಹೇಳ್ಬಿಟ್ಟು ನೈಟ್ ನೆನಾಕ್ಬೇಕು ಇದಕ್ಕೆ. ಬೆಳಗ್ಗೆ ಟಿಫನ್ ಮಾಡ್ಕೋತೀವಿ ಅಂದರೆ ನೈಟೇ ನೆನಾಕಬೇಕಾಗುತ್ತೆ. ನೈಟ್ ನೆನಾಕೋಸ್ಕೋಸ್ಕರ ನಾನು ಬೆಳ ಇದನ್ನು ಫಸ್ಟು ಒಂದು ಪಾತ್ರೆಗೆ ಅಲಸಂದೆ ಕಾಳು ಹಾಕ್ಕೊಂಡಿದ್ದೀನಿ. ಅಂದರೆ ಹಸಿ ಅಲಸಂದೆ ಕಾಳು, ಅದು ಒಣಗಿರೋದಲ್ಲ. ಒಣಗಿರೋದು ಹಾಕಿದ್ರೂ ಚೆನ್ನಾಗಿರುತ್ತೆ, ಬಟ್ ಇವಾಗ ಹಸಿ ಅಲಸಂದೆ ಕಾಳು ಕಾಲಲ್ವ, ಚೆನ್ನಾಗಿರುತ್ತೆ, ಸಿಗುತ್ತೆ ಅಂದ್ಬಿಟ್ಟು ಫಸ್ಟ್ ಅಲಸಂದೆ ಕಾಳು ಹಾಕ್ಕೊಂಡಿದ್ದೀನಿ ಒಂದು ಗ್ಲಾಸಷ್ಟು. ಒಂದು ಗ್ಲಾಸು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಗ್ಲಾಸು ಇದು ಕಡಲೆಬೇಳೆ, ಇದು ಕಡಲೆಬೇಳೆ ಒಂದು ಗ್ಲಾಸ್ ಹಾಕ್ಕೊಳ್ಬೇಕು. ಇದು ಹೆಸರು ಬೇ ತೊಗರಿಬೇಳೆ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಎಲ್ಲ ಥರ ಕಾಳುಗಳು ಹಾಕ್ಬಿಟ್ಟು ಮಾಡ್ತೀವಲ್ಲ, ನಿಜ ತುಂಬ ಒಳ್ಳೆಯದು ಹೆಲ್ತಿಗೆ, ಮತ್ತು ಹಾಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದು ಹೆಸರುಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ, ಅಲಸಂದೆ ಕಾಳು ಮತ್ತು ಕಡಲೆ ಬೀಜ. ಅದೇ ಒಂದು ಗ್ಲಾಸ್ ಅಕ್ಕಿ ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಬರೀ ಕಾಳಲ್ಲೇ ಮಾಡಿದ್ರೆ ತುಂಬ ಸ್ಮೂತ್ ಬಂದುಬಿಡುತ್ತೆ, ಅದು ತಿನ್ನೋಕ್ಕೆ ಸರಿಯಾಗಿ ಅನಿಸಲ್ಲ. ಅದಕ್ಕೆ ಒಂದು ಗ್ಲಾಸಷ್ಟು ಅಕ್ಕಿ ಹಾಕ್ಕೋಬೇಕಷ್ಟೇ. ಎಲ್ಲ ಥರದ್ದು ಒಂದೇ ಅಳತೆಯಲ್ಲೇ ನೋಡಿ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟೆಷ್ಟು ಬೇಕೋ ಕ್ವಾಂಟಿಟಿ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಿಮ್ಮ ಮನೆಗೆ ಎಷ್ಟು ಜನ ಇದ್ದಾರೆ ಅಂತ. ನಮ್ಮ ಮನೆಗೆ ಆರು ಜನಕ್ಕೆ ಮಾಡ್ತಾಯಿದ್ದೀನಿ ನಾನು. ಅಮ್ಮರ ಮನೆಗೆ ಮತ್ತು ನಮ್ಮ ಮನೆಗೆ ಎರಡು ಮನೆಗೂ ಮಾಡ್ತಾಯಿದ್ದೀನಿ. ನೋಡಿ, ನೈಟ್ ನೆನೆ ಹಾಕಿದ್ನಲ್ವ, ಬೆಳಗ್ಗೆ ಎದ್ದು ನೋಡಿದೆ, ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ, ನಿಜವಾಗ್ಲೂ ಸುಳ್ಳಲ್ಲ. ಒಂದು ಸರಿ ಟೇಸ್ಟ್ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ. ಎಲ್ಲ ಕಾಳುಗಳೆಲ್ಲ ಮಿಕ್ಸ್ ಮಾಡಿ ನೆನೆಸಿದ್ನಲ್ವ, ಅದೀಗ ತುಂಬ ಚೆನ್ನಾಗಿ ನೆನೆಸಿದೆ. ಅದನ್ನು ಇವಾಗ ನಾವು ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಒಂದು ಎರಡು ಮೂರು ಟೈಮು ಚೆನ್ನಾಗಿ ತೊಳಿಬೇಕು ಅದನ್ನು. ಅದನ್ನು ಇವಾಗ ವಾಶ್ ಮಾಡ್ಕೊಂಬರೋಣ. ನೋಡಿ, ಅದು ತುಂಬ ಚೆನ್ನಾಗಿ ವಾಶ್ ಅಂದರೆ ಒಂದು ಎರಡು ಮೂರು ಸರಿ ವಾಶ್ ಮಾಡಿದ್ರೆ ಅದರಲ್ಲಿರೋದು ನೆಂದಿರುತ್ತಲ್ವ, ಅದೆಲ್ಲ ಬಿದ್ದಾಗಿರುತ್ತಲ್ಲ, ಅದೆಲ್ಲ ಹೋಗುತ್ತೆ, ಅವಾಗ ಇನ್ನೂ ಚೆನ್ನಾಗಿರುತ್ತೆ. ಈಗ ನೋಡಿ, ತುಂಬ ಚೆನ್ನಾಗಿ ಅದು ಒಂದು ಎರಡು ಮೂರು ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಚೆನ್ನಾಗಿ ತೊಳ್ಕೊಂಡಾದಮೇಲೆ ಅದನ್ನು ಒಂದು ಮಿಕ್ಸಿಗೆ ಹಾಕ್ಕೊಬಿಟ್ಟು ತರಿ ತರಿಯಾಗಿ ರುಬ್ಕೋಬೇಕು. ಅಂದರೆ ತುಂಬ ತರಿಯಾಗೂ ಇರಬಾರ್ದು, ತುಂಬ ಮೆ ನುಣ್ಣಗೂ ಇರಬಾರ್ದು, ಮೀಡಿಯಮ್ ಆಗಿ. ಒಂದು ಇಡ್ಲಿ ಅದಕ್ಕೆ ಹೆಂಗೆ ರುಬ್ಕೊತೀವೋ ಅದಕ್ಕಿಂತ ಸ್ವಲ್ಪ ತರಿಯಾಗಿದ್ದರೆ ಸಾಕು, ಚೆನ್ನಾಗಿ ಬರುತ್ತೆ. ಅದನ್ನು ಇವಾಗ ಸ್ವಲ್ಪ ಸ್ವಲ್ಪ ತರಿಯಾಗಿ ಅದನ್ನು ಕಾಳೆಲ್ಲ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಒಣಮೆಣ್ಸಿಕಾಯಿ ಹಾಕಬೇಕು ಖಾರಕ್ಕೆ. ಬೇಕಾದ್ರೆ ಹಸಿಮೆಣ್ಸಿಕಾಯಿ ಆಮೇಲೆ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತೀನಿ. ಇವಾಗ ಒಂದು ಸ್ವಲ್ಪ ಜಾಸ್ತಿ ಹಸಿಮೆಣ್ಸಿಕಾಯಿ ಹಾಕಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ನೋಡಿ ಒಣಮೆಣ್ಸಿಕಾಯಿ ತೊಳೆದು ಕಟ್ ಮಾಡಿ ಸೇರಿ ಸಾರಿ ತೊಳೆದು ಸೇರಿಸ್ಕೊತಾ ಇದ್ದೀನಿ ಅದಕ್ಕೆ. ಅದಾದಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಬೇಕು. ನೋಡಿ, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಜೀರಿಗೆ ಚೆನ್ನಾಗೇ ಇರುತ್ತೆ. ಜೀರಿಗೆ ಹಾಕ್ಕೊಂಬಿಟ್ಟು ಇದನ್ನು ರುಬ್ಕೊಂಬರೋಣ ತರಿ ತರಿಯಾಗಿ ಎಲ್ಲನೂ. ನೋಡಿ, ಎಲ್ಲನೂ ರುಬ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ಇಟ್ಟಿದ್ದೀನಿ ನೋಡಿ ನಾನು.
ಆಮೇಲೆ ಅದಕ್ಕೆ ಏನೇನು ಐಟಮ್ ಹಾಕಬೇಕು ಅಂದರೆ ತುಂಬ ಐಟಮ್ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಹಚ್ಕೊಳ್ಳೋದೇ ಫ್ರೆಂಡ್ಸ್ ತುಂಬ ಲೇಟ್ ಆಗುತ್ತೆ, ಎಲ್ಲ ತೊಳ್ಕೊಂಡು ಹಚ್ಕೊಬೇಕಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ಮಾಡ್ಕೋಬೇಕಾಗುತ್ತೆ ಇದನ್ನು. ನೋಡಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು, ಹುಳ್ಳಿಕಾ ಸಾರಿ ಕ್ಯಾರೆಟ್ ನೋಡಿ ಈಗ ಹಾಕ್ತೀನಿ ಒಂದೊಂದೇ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಸಣ್ಣ ಕಟ್ ಮಾಡ್ಕೋಬೇಕು, ಅವಾಗ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲನೂ ಹೊಂದ್ಕೊಳ್ಳುತ್ತಲ್ವ ಸಣ್ಣ ಸಣ್ಣ ಕಟ್ ಮಾಡಿಕೊಂಡ್ರೆ. ಈರುಳ್ಳಿ ಮತ್ತು ಅದು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಪಟ್ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಣ್ಣಗೆ. ಮತ್ತು ಇದು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಸೇರಿಸ್ತಾ ಇದ್ದೀನಿ ನೋಡಿ. ಈರುಳ್ಳಿ, ಕ್ಯಾಪ್ಸಿಕಮು, ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಪಾತ್ರೆ ಸ್ವಲ್ಪ ದೊಡ್ಡ ತೊಗೋಬೇಕಾಗಿತ್ತು, ಸಾಕಾಗುತ್ತೆ ಅಂತ ತೊಗೊಂಡಿದ್ದೀನಿ. ನೋಡೋಣ, ಆಮೇಲೆ ಕಲಸಿದ ಮೇಲೆ ಸರಿಯಾಗಿಬಿಡುತ್ತೆ, ಅದು ಹೊಂದ್ಕೊಳ್ಳುತ್ತಲ್ವ, ಆವಾಗ ಕಮ್ಮಿ ಆಗುತ್ತೆ. ನೋಡಿ ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಮಿಕ್ಸ್ ಮಾಡಿ ಹಚ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಎಷ್ಟು ಸೊಪ್ಪು ಹಾಕ್ತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ನಾನು ಅಷ್ಟು ಸೊಪ್ಪು ಹಾಕಿದ್ದೀನಿ ಅಂತ. ಮತ್ತು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಉಪ್ಪು ಕಾಯಿನ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಇವಾಗ ಅರ್ಧ ಉಪ್ಪು ಕಾಯಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಮತ್ತು ಕ್ಯಾರೆಟ್, ಒಂದು ಎರಡು ಕ್ಯಾರೆಟ್ನ ಚೆನ್ನಾಗಿ ವಾಶ್ ಮಾಡಿ ಚೆನ್ನಾಗಿ ತೊಳೆದು ತುರಿದು ಇಟ್ಕೊಂಡಿದ್ದೀನಿ ನೋಡಿ, ಅದನ್ನು ಸೇರಿಸ್ತಾ ಇದ್ದೀನಿ. ಎಲ್ಲನೂ ಸೇರಿಸಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೋದು ರುಚಿಗೆ ನೋಡಿಬಿಟ್ಟು. ನಮ್ಗೆ ಎಷ್ಟು ರುಚಿಗೆ ಬೇಕನ್ಸುತ್ತೋ ಅಷ್ಟು. ಚ ಮೀಡಿಯಮಾಗಿ ಹಾಕೋದು ತುಂಬ ಚೆನ್ನಾಗಿರುತ್ತೆ ನೋಡಿ. ಸಾಲ್ಟ್ ಹಾಕಬೇಕು ಚೆನ್ನಾಗಿ. ಅದನ್ನು ಹಾಕ್ಬಿಟ್ಟಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದಾದಮೇಲೆ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಅಂದರೆ ಎಲ್ಲ ಹೊಂದ್ಕೊಬೇಕು ಫ್ರೆಂಡ್ಸ್, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಅದು ಕಮ್ಮಿ ಆಗಿಬಿಡುತ್ತೆ, ಯಾಕಂದರೆ ಕಲಿಸ್ತಾ ಇರ್ತೀವಲ್ವ, ಅವಾಗೆಲ್ಲ ಹೊಂದ್ಕೊಳ್ಳುತ್ತೆ. ಅವಾಗ ಹಾಗಾಗಿ ಅದೇ ಬಣ್ಣ ಪಾತ್ರೆಯಲ್ಲೇ ನಾನು ಕಲಿಸ್ತಾ ಇದ್ದೀನಿ ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲನೂ ಒಂದೇ ಥರ ಮಿಕ್ಸ್ ಮಾಡಬೇಕು. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇದೊಂದು ಒಂದು ಸ್ಕಿಪ್ ಮಾಡಿದ್ದೀನಿ, ಏನು ಗೊತ್ತಾ, ಎಣ್ಣೆ ಹಾಕಬೇಕಾಗಿತ್ತು, ಅದನ್ನೊಂದು ತೋರ್ಸೋಕ್ಕಾಗಿಲ್ಲ, ಸಾರಿ ಮರ್ತುಬಿಟ್ಟೆ. ಆಯಿಲ್ ಹಾಕಬೇಕು ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ನೋಡಿ ಎಷ್ಟಾಗಿದೆ ನೋಡಿ ಇವಾಗ, ಓಕೆನಾ. ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಆ ಕಡೆ ಇಡ್ಲಿ ಪಾತ್ರೆಗೆ ನೀರು ಕಾಯೋಕೆ ಇಟ್ಟಿದ್ದೀನಿ ಆಲ್ರೆಡಿ. ನೀರು ಕಾಯೋಕೆ ಇಟ್ಟಾದಮೇಲೆ ಇದು ಸ್ವಲ್ಪ ಎಣ್ಣೆ ಎಲ್ಲ ಹಚ್ಕೊಂಡಿದ್ದೀನಿ ಪಾತ್ರೆಗೆ, ಇಡ್ಲಿ ಪ್ಲೇಟಿಗೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಸೈಜು, ಅಂದರೆ ಚಿಕ್ಕದಾಗಿ ಮಾಡಿದ್ರೂ ಅಂದರೆ ಅದು ಕಾಳೆಲ್ಲ ಅಲ್ವಾ ಬೇಯಬೇಕು ಚೆನ್ನಾಗಿ, ಹಾಗಾಗಿ ಸ್ವಲ್ಪ ಚಿಕ್ಕದಾಗಿ ಹಾಕಿ ಹಾಕಿದ್ರೆ ಚೆನ್ನಾಗಿರುತ್ತೆ ಇಟ್ಟರೆ. ನೋಡಿ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಲೇ ಹಾಗೇ ಹಾಕ್ತಾಯಿದ್ದೀನಿ, ಇಡ್ತಾಯಿದ್ದೀನಿ ಪ್ಲೇಟಿಗೆ. ಇಟ್ಬಿಟ್ಟು ಅದನ್ನು ಚೆನ್ನಾಗಿ ಸ್ವಲ್ಪ ಅಲ್ಲೇ ನೀರು ಕಾಯ್ತಾ ಇದೆ, ಸ್ವಲ್ಪ ನೀರು ಕಾಯ್ದ ಮೇಲೆ ಇಟ್ಟರೆ ನೀ ಒಂಥರ ಸ್ಮೂತಾಗಿ ಚೆನ್ನಾಗಿ ಬರ್ತವೆ ಇಡ್ಲಿ ನೋಡಿ. ಸೇ ಇಡ್ತಾಯಿದ್ದೀನಿ ನೋಡಿ ಇಡ್ಲಿ. ಇವಾಗ ನೀರು ಇಟ್ಟಿದ್ದೆ, ಅಲ್ಲಿ ಸ್ವಲ್ಪ ಕಾಯ್ದಿದೆ ನೀರು. ಅದಾದಮೇಲೆ ಮತ್ತೆ ಇದೇ ಥರನೇ ಎಲ್ಲ ಪ್ಲೇಟ್ಗಳಿಗೂ ನಾನು ಅದನ್ನು ಹಾಕ್ಕೊತೀನಿ ಹಿಟ್ಟನ್ನ. ಇಡ್ಲಿ, ಅದೇ ಇಡ್ಲಿ ಹಿಟ್ಟು ಅಂತಲೇ ನಮ್ಮ ಕಡೆ ಅಬೆ ವಡೆ ಅಂತ ಮಾ ಹೇಳ್ತೀವಿ ಫ್ರೆಂಡ್ಸ್. ಅಬೇಲಿ ಬೇಯಿಸ್ತೀವಲ್ವ, ಅಂದರೆ ಎಲ್ಲ ಕಾಳು ಮಿಕ್ಸ್ ಮಾಡಿ ಮಾಡ್ತೀವಲ್ವ, ಅದಕ್ಕೆ ವಡೆ ಅಂತ ಹೇಳ್ತೀವಿ. ನಿ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ. ಯಾವಾಗ ನೈಟಿಗೂ ಬೇಕಾದ್ರೂ ಮಾಡ್ಕೋಬೋದು, ತಿಂಡಿಗೂ ಮಾಡ್ಕೋಬೋದು. ನಮ್ಮನೆಗೆ ಆಲ್ಮೋಸ್ಟ್ ಬೆಳಗ್ಗೆನೇ ಮಾಡೋದು, ಯಾಕಂದರೆ ಅಕಸ್ಮಾತ್ ಏನಾದರೂ ಸ್ವಲ್ಪ ಮಿಕ್ಕಿದ್ರೆ ಓಡಾಡ್ಕೊಂಡು ತಿನ್ಬೋದು, ಕೈಲಿ ಇಟ್ಕೊಂಡು ಚೆನ್ನಾಗಿರುತ್ತೆ. ಹಾಗೆ ಮಾಡೋದು ನನ್ನ ಮಗ, ನಮ್ಮ ಮನೆಯವ್ರು ಎಲ್ರೂ.
ಅದಕ್ಕೆ ನಾನು ಬೆಳಗ್ಗೆನೇ ಮಾಡಿಬಿಡ್ತೀನಿ. ನೋಡಿ, ಈಗ ಎಲ್ಲ ಪ್ಲೇಟ್ಗೂ ಇಟ್ಬಿಟ್ಟು ಅದನ್ನು ಚೆನ್ನಾಗಿ ಒಂದು ಫಿಫ್ಟೀನ್ ಮಿನಿಟ್ಸು ಹಬೆಲೇ ಬೇಯಿಸ್ಕೊಬೇಕಾಗುತ್ತೆ. ನೋಡಿ, ಎಲ್ಲ ಪ್ಲೇಟ್ಸ್ಗೂ ಎಣ್ಣೆ ಸವರ್ಬಿಟ್ಟು ಅದನ್ನು ಇಟ್ಬಿಟ್ಟು ಇಡ್ಲಿ ಹಿಟ್ಟು ಹಾಕ್ಬಿಟ್ಟು ಇಟ್ಬಿಟ್ಟು ಒಂದು ಹದಿನೈದು ನಿಮಿಷ ಬೇಯಿಸ್ಕೊಬೇಕು ಚೆನ್ನಾಗಿ ಸ್ಟೀಮಲ್ಲೇ. ಬೇಯಿಸ್ಕೊಂಡಿದ್ದಾದಮೇಲೆ ಅದು ಆ ಕಡೆ ಒಂದು ಕಡೆ ಇಟ್ಟಿದ್ದೀನಿ. ಮತ್ತು ಬೆಳಗ್ಗೆನೇ ಸಾಂಬಾರು ಎಲ್ಲ ರೆಡಿ ಮಾಡ್ಕೊಂಡು ಅದನ್ನೆಲ್ಲ ತೋರಿಸಿಲ್ಲ ಫ್ರೆಂಡ್ಸ್, ಸಾಂಬಾರು ಅನ್ನ ಎಲ್ಲ ಮಾಡಿ ರೆಡಿ ಮಾಡಿದೆ. ನಾಳೆ ಲಾಗಲ್ಲಿ ಅದನ್ನು ತೋರಿಸ್ತೀನಿ. ಮತ್ತು ಅದಾದಮೇಲೆ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಕಾಯಿನೂ ಕಡಲೆ ಅದಕ್ಕೆ ಜೊತೆಗೆ ಏನಾದ್ರು ಬೇಕಲ್ವ ನೆಂಚ್ಕೊಳ್ಳೋಕ್ಕೆ, ಕಾಯಿ ಕಡಲೆ ಹಾಕ್ಬಿಟ್ಟು ಚಟ್ನಿ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಚಟ್ನಿಗೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕಡಲೆ ಹಾಕ್ತೀನಿ ಜೊತೆಗೆ. ಕಡಲೆನು ಜಾಸ್ತಿ ಹಾಕಲ್ಲ, ಸ್ವಲ್ಪ ಹಾಕ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ನಿನ್ನೆ ಇಡ್ಲಿಗೆಲ್ಲ ಶೇಂಗಾ ಚಟ್ನಿ ಮಾಡಿದ್ದೆ, ಅದಕ್ಕೆ ಇವತ್ತು ಕಡಲೆ ಬೀಜ ಇದು ಸಾರಿ ಕಡಲೆನೂ ಮತ್ತು ಕಾಯಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ ನೋಡಿ. ಅದನ್ನು ರುಬ್ಕೊಂಬರೋಣ ಇವಾಗ. ಅದೆಲ್ಲ ರುಬ್ಕೊಬಂದಾದಮೇಲೆ ಅದಕ್ಕೆ ಸಾರಿ ಒಂದು ಇದು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಲ್ವ ಆವಾಗಲೇ, ಮತ್ತು ಇದನ್ನು ಮೆರ್ ಮರ್ತಿದ್ದೆ ಏನದು ಹುಣ್ಸೆಹಣ್ಣು, ಅದನ್ನು ಹುಣ್ಸೆಹಣ್ಣು ಹಾಕಿದ್ದೀನಿ ನೋಡಿ. ಇವಾಗ ಇದನ್ನು ರುಬ್ಕೊಂಬರೋಣ. ಇದು ರುಬ್ಕೊಬಂದಾದಮೇಲೆ ಅದಕ್ಕೆ ಇವಾಗ ಇದು ನೋಡಿ, ಅಷ್ಟೊತ್ತಿಗಾಗಲೇ ಇಡ್ಲಿ ಬೆಂದಿತ್ತು. ಅಬೆ ವಡೆ, ಅಬೆ ಇಡ್ಲಿ ಅಂತಾರೆ, ಅಬೆ ವಡೆ ಅಂತಾರೆ, ಮಸಾಲ ಇಡ್ಲಿ ಅಂತಾರೆ, ಯಾವ ಥರ ಬೇಕಾದ್ರೂ ಅಂದ್ಕೋಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ನೋಡಿ. ತುಂಬ ಬಿಸಿ ಇತ್ತು ತೆಗಿಯೋಷ್ಟೊತ್ತಿಗೆ, ಟೈಮ್ ಬೇರೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ಎಷ್ಟು ಕೆಲಸ ಇರುತ್ತೆ ಗೊತ್ತಾ, ಟೈಮೇ ಆಗೋದಿಲ್ಲ ಅಡುಗೆ ಮಾಡೋಕ್ಕೆಲ್ಲ. ನೋಡಿ ಈ ಥರ ಇದೆ. ನಿಜ ತುಂಬ ಚೆನ್ನಾಗಿ ಬಂದಿತ್ತು, ಎಷ್ಟು ಸ್ಮೂತಾಗಿ ಬಂದಿತ್ತು ಅಂದರೆ ಇಡ್ಲಿಗಿಂತ ಸ್ಮೂತಾಗಿ ಬರುತ್ತೆ ಇದು ಹೇಳ್ಬೇಕಂದ್ರೆ. ಅದಕ್ಕೆ ಆಲೇ ನನ್ನ ಮಗ ಟೈಮ್ ಆಯ್ತು ಕೊಡಮ್ಮ ತಿಂಡಿ ಅಂತ ಕೇಳ್ತಾ ಇದ್ದ, ಅದಕ್ಕೆ ಅವನಿಗೆ ತಿಂಡಿ ಹಾಕ್ಕೊಡೋಣ ಅಂತ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ಇವಾಗ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದೇ ಥರ ಅಳತೆನೇ ಹಾಕ್ಕೊಂಡು ಆರು ಜನಕ್ಕೆ ಆಗೋಷ್ಟು ನಾನು ಹಾಕಿದ್ದೆ, ನಿಮ್ಗೆ ಎಷ್ಟು ಬೇಕಷ್ಟು. ಅಕಸ್ಮಾತ್ ಕಮ್ಮಿ ಜನ ಇದ್ದರೆ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡ್ಕೊಳ್ಳಿ. ಎಲ್ಲ ಐಟಮು ಅಂದರೆ ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಎಲ್ಲ ಜಾಸ್ತಿ ಹಾಕಬೇಕು ನೋಡಿ. ಅಷ್ಟು ಹಾಕಿದ್ನಲ್ವ, ನೀವೇ ನೋಡಿ ಅದೇನಾದರೂ ಕಾಣಿಸ್ತಾ ಇದೆಯಾ ಅಂತ, ಆ ಥರ ಇರುತ್ತೆ. ನಿಜವಾಗ್ಲೂ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ನೋಡಿ ಅದಕ್ಕೆ ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು, ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಂದು ಕಡೆ ವಡೆ ಹಾಕಿದ್ದೀನಿ, ಮತ್ತು ಇನ್ನೊಂದು ಕಡೆ ಚಟ್ನಿ ಹಾಕ್ಬಿಟ್ಟು ಸರ್ವ್ ಮಾಡೋಣ ಅಂತೇಳ್ಬಿಟ್ಟು ನಮ್ಮ ಮಗನಿಗೆ ಆಲೆ ಕೊಟ್ಟೆ ತಿನ್ನೋದಕ್ಕೆ, ಈಗ ನಮ್ಮ ಮನೆಯವ್ರಿಗೆ ಹಾಕ್ತಾಯಿದ್ದೀನಿ. ಅದನ್ನ ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಷ್ಟೇ ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ friends. Thank you for watching. Thank you.